ಮೆಡಿಕಲ್ ಕಾಲೇಜಿನ ಬಗ್ಗೆ ಅಭಿಪ್ರಾಯವನ್ನು ಕೇಳಲಿಕ್ಕೆ ಮಾಡಿರುವಂತಹ ಈ ಸಭೆಯಲ್ಲಿ ಬೇರೆ ಬೇರೆ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದವರು ಅವರವರ ಅಭಿಪ್ರಾಯಗಳನ್ನು ಹೇಳಿದರು. ಈ ಜಾಗದ ಬಗ್ಗೆ ಎಲ್ಲರ ಅಭಿಪ್ರಾಯ ಒಂದೇ ಆಗಿರ್ತದೆ. ಮೆಡಿಕಲ್ ಕಾಲೇಜು ಆಗ್ಬೇಕು ಅನ್ನೋ ಅಭಿಪ್ರಾಯ ಒಂದೇ ಆಗಿದೆ. ಅಧಿಕಾರಿಗಳು ಅದನ್ನೆಲ್ಲ ನೋಟ್ ಮಾಡ್ಕೊಂಡಿದ್ದಾರೆ. ಪ್ರಿಲಿಮಿನರಿ ನೋಟ್ ಅಂತ ಹೇಳ್ತಾರೆ, ಅದನ್ನೆಲ್ಲ ನೋಟ್ ಮಾಡ್ಕೊಂಡಿದ್ದಾರೆ. ಜಾಗದ ಬಗ್ಗೆ ಕಂದಾಯ ಇಲಾಖೆಯಿಂದ ದಾಖಲೆಗಳನ್ನು ಕೇಳಿದ್ದಾರೆ. ನಾಳೆ ನಿಮಗೆ ಕಂದಾಯ ಇಲಾಖೆಯಿಂದ ಈಗ ಏನು ಇವ್ರ ಹತ್ರ ಮಾಹಿತಿ ಇದೆ ಅದನ್ನು ಕೊಡ್ತಾರೆ. ನಾಳೆ ಕಂದಾಯ ಇಲಾಖೆಯಿಂದ ನಿಮಗೆ ಮಾಹಿತಿ ಕೊಡುವಂತಹ ಕೆಲಸವನ್ನು ಮಾಡ್ತೇವೆ. ಈ ಮೆಡಿಕಲ್ ಕಾಲೇಜ್ ಆಗ್ಬೇಕಿದ್ರೆ ತುಂಬಾ ಜನರ ಸಹಕಾರ ಇತ್ತು. ಇವತ್ತು ಕೂಡ ಎಲ್ಲ ಸಹಕಾರವನ್ನು ಕೊಟ್ಟಿದ್ದಾರೆ. ಯಾವುದೇ ಒಂದು ಕೆಲಸ ಮಾಡಬೇಕಿದ್ರೆ ಒಬ್ಬ ವ್ಯಕ್ತಿಯಿಂದ ಏಕಾಂಗಿಯಾಗಿ ಹೋರಾಟ ಮಾಡಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಸರ್ಕಾರ. ನನ್ನಂತ ಇನ್ನೂರ ನಲವತ್ತು ಜನ ಅಲ್ಲಿ ಕೇಳ್ತಾರೆ, ನನಗೆ ಮೆಡಿಕಲ್ ಕಾಲೇಜ್ ಬೇಕು, ಆಸ್ಪತ್ರೆ ಬೇಕು, ಬೇರೆ ಬೇರೆ ಬೇಡಿಕೆಗಳು ಇರ್ತದೆ. ಆದ್ರೆ ನಾನು ಶಾಸಕನಾಗುವ ಮೊದಲೇ ಚುನಾವಣಾ ಸಮಯದಲ್ಲಿ ನಾವು ಭಾಷಣ ಮಾಡಲಿಕ್ಕೆ ಹೋಗುವಾಗ ಒಂದು ಐದು ವಿಚಾರಗಳನ್ನು ನಾವು ಜನರಲ್ಲಿ ಮುಂದಿಡ್ತಾ ಇದ್ವಿ. ಒಂದು ಮೆಡಿಕಲ್ ಕಾಲೇಜ್ ಆಗಬೇಕು, ಕುಡಿಯುವ ನೀರಿನ ಏನು ತೊಂದರೆ ಇದೆ, ಪ್ರತಿ ಸಲ ಮನುಷ್ಯರಿಗೆ ಕುಡಿಯುವ ನೀರಿನ ಬೇಕು, ಅದಕ್ಕೆ ತೊಂದರೆ ಇದೆ, ಅದನ್ನು ನೀಗಿಸಬೇಕು, ಮೆಡಿಕಲ್ ಕಾಲೇಜ್ ಆಗಬೇಕು, ಉದ್ಯಮಗಳು ಇಲ್ಲಿ ಬರಬೇಕು, ಪ್ರವಾಸೋದ್ಯಮವಾಗಿ ಇದನ್ನು ಕನ್ವರ್ಟ್ ಮಾಡಬೇಕು, ನಂತರ ಡ್ರೈನೇಜ್ ಸಿಸ್ಟಮ್ಗಳು ಬರಬೇಕು. ರಸ್ತೆ ಬರ್ತದೆ ಹೋಗ್ತದೆ, ಯಾರು ಎಂ ಎಲ್ ಎ ಇರ್ಲಿ ಯಾರು ಎಂ ಎಲ್ ಎ ಇರದಿರ್ಲಿ, ರಸ್ತೆಗಳು ಐದು ಕೋಟಿ ಬರ್ಬೋದು, ಎರಡೂವರೆ ಕೋಟಿ ಬರ್ಬೋದು ಅಷ್ಟೇ. ಗವರ್ನರ್ ರೂಲ್ ಇದ್ರು ಒಂದಷ್ಟು ಆ ಅನುದಾನಗಳು ನಮಗೆ ಬರ್ತದೆ. ಇವತ್ತು ಮೆಡಿಕಲ್ ಕಾಲೇಜ್ ಮಾಡಬೇಕು ಅಂತ ಒಂದು ಹೋರಾಟ ಸಮಿತಿ ಹೊರಡ್ಬೋದು. ಇಡೀ ಪುತ್ತೂರಿನ ಜನತೆ ಪಕ್ಷಾತೀತವಾಗಿ ಇವತ್ತು ಎಷ್ಟೋ ಜನ ಬಿಜೆಪಿಯ ಒಳ್ಳೆಯ ಒಳ್ಳೆಯ ಸ್ಥಾನದಲ್ಲಿದ್ದವರು, ಪದಾಧಿಕಾರಿಗಳು ನನಗೆ ಕರೆ ಮಾಡಿ ಹೇಳಿದ್ದಾರೆ, ಅಶೋಕ್ ರೈಗಳೇ ನಿಮಗೆ ಹ್ಯಾಂಡ್ಸಪ್, ಪುತ್ತೂರಿಗೆ ಮೆಡಿಕಲ್ ಕಾಲೇಜ್ ಬರುವಂತದ್ದನ್ನು ನಾವು ಕನಸಿನಲ್ಲೂ ಕಾಣಲಿಲ್ಲ, ಬಂದಿದೆ ಅಲ್ವಾ. ಒಂದು point zero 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 one percent ಜನಗಳು ಇದರ ಬಗ್ಗೆ ಅಪಸ್ವರವನ್ನು ಎತ್ತಾರೆ. ಎತ್ಲಿ ನಮಗೆ ಅದರಲ್ಲಿ ನಾವು ಅದನ್ನು ಆ ತಲೆಗೆತ್ತಿಕೊಂಡು ಅದರ ಬಗ್ಗೆ ಆಲೋಚನೆ ಮಾಡುವುದು ನಮ್ಮ ಹತ್ರ ಇಲ್ಲ. ನಮ್ದು ಒಂದೇ ಒಂದು ಎಜೆಂಡಾ. ಒಂದು ವರ್ಷ ಎಂಟು ತಿಂಗಳಾಯ್ತು ಮೆಡಿಕಲ್ ಕಾಲೇಜು ಈ ಸಲ ಬರದಿದ್ರೆ, ನಾನು ಅವತ್ತಿಂದ ಹೇಳ್ಕೊಂಡು, ಈ ಸಲ ನಮಗೆ ಬಜೆಟ್ ಅಲ್ಲಿ ಮೆಡಿಕಲ್ ಕಾಲೇಜ್ ಸಿಗದಿದ್ರೆ ಮೂರು ವರ್ಷದಲ್ಲಿ ಏನು ಮಾಡ್ಲಿಕ್ಕೆ ಆಗ್ತದೆ, ಶಿಲಾನ್ಯಾಸ ಮಾತ್ರ ಮಾಡಬೇಕಷ್ಟೆ. ಇನ್ನು ಮೂರು ವರ್ಷ ಎರಡು ಮೂರು ತಿಂಗಳು ನಮಗೆ ಇರುವುದ್ರಿಂದ ಶಿಲಾನ್ಯಾಸವನ್ನು ಮಾಡಬಹುದು, ಆಸ್ಪತ್ರೆಯನ್ನು ಕಟ್ಟಬಹುದು, ಅದನ್ನು ಉದ್ಘಾಟನೆಯನ್ನು ಮಾಡಬಹುದು.
ಯಾರು ನಂಜಿ ಬೀಜಗಳನ್ನು ಬಿತ್ತಾರೆ ಅವರಿಗೆ ನಮ್ಮ ಅಭಿವೃದ್ಧಿಯನ್ನು ಸಹಿಸಲಿಕ್ಕೆ ಆಗುದಿಲ್ಲ. ನಾನು ಅವರಿಗೆ ಕೈ ಜೋಡಿಸಿ ಅವರ ಹತ್ರ ವಿನಂತಿ ಮಾಡಿಕೊಳ್ಳುವಂಥದ್ದು, ದಯಮಾಡಿ ಪುತ್ತೂರಿನ ಅಶೋಕ್ ರೈಯ ಮನೆಯನ್ನು ಅಭಿವೃದ್ಧಿ ಮಾಡುವುದಲ್ಲ ಸ್ವಾಮಿ, ಪುತ್ತೂರಿನ ಅಭಿವೃದ್ಧಿ ಆಗುದು. ಎಷ್ಟು ಜನ ಹೋರಾಟ ಸಮಿತಿಯವರು ನಮಗೆ ಸಹಕಾರ ಮಾಡಿದ್ದಾರೆ, ಎಷ್ಟು ಸಲ ನಮ್ಮ ಪಕ್ಷದ ಪದಾಧಿ ನಮ್ಮ ಹಿರಿಯರು ನಮಗೆ ಸಹಾಯ ಮಾಡಿದ್ದಾರೆ. ಬ್ಯಾಂಗ್ಳೂರಿಗೆ ಬಂದಿದ್ದಾರೆ, ಉಪವಾಸದಲ್ಲಿ ಇದ್ದಂತವರು, ಅವ್ರು ಏನು ತಿನ್ನದೆ ರಾತ್ರಿ ಬಂದು ಆ ವಿಧಾನಸೌಧದಲ್ಲಿ ರಾತ್ರಿ ಮಧ್ಯಾಹ್ನ ಕಾದು ಕೂತು ಕುಣಿದು ಕುಪ್ಪಳಿಸುವಂತ ಕೆಲಸ ಮಾಡಿದ್ರು. ಏನಾಗ್ತದೆ ಅವ್ರಿಗೇನು ಅಡ್ವರ್ಟೈಸ್ಮೆಂಟ್ ಸಿಗ್ತದ? ಅವ್ರು ಬೇರೆ ಬೇರೆ ಅವ್ರಿಗೆ ಏನು ಏನು ಸಿಗ್ತದೆ ಅವರಿಗೆ? ಈ ಪುತ್ತೂರಿನ ಅಭಿವೃದ್ಧಿಗಾಗಿ ಅವರು ಮಾಡುವಂಥದ್ದು. ನಾವು ಯಾರಿಗಾಗಿ? ಅಶೋಕ್ ರೈ ಅವರು ನನಗೇನು ಮೆಡಿಕಲ್ ಕಾಲೇಜ್ ಅಂದ್ರೆ ನನ್ನ ಮನೆಗೆ ಏನು ಉತ್ಪತ್ತಿ ತಗೊಂಡು ಹೋಗ್ತೇನೆ ಇಲ್ಲಿಂದ? ಪುತ್ತೂರಿನ ಅಭಿವೃದ್ಧಿ ಆಗ್ತದೆ. ಜೀವನದಲ್ಲಿ ಮನುಷ್ಯನು ಏನಾದ್ರೂ ಸಾಧನೆ ಮಾಡಿದ್ರೆ ಅದು ಬೆಂಚ್ ಮಾರ್ಕ್ ಅಂತ ಬೇಕಂತೆ. ನಮ್ದು ಅದೇ ಐದು ಬೆಂಚ್ ಮಾರ್ಕ್ಗಳು ನೋಡಿ. ಇನ್ನು ಎರಡು ದಿವಸ ಆಗ್ಲಿ ಇನ್ನೊಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತೇನೆ. ಇವರ ಜೀವಮಾನದಲ್ಲಿ ಮಾಡದಂತದ್ದು ಈಗ ನಾನು ಇಲ್ಲಿ ಹೇಳುವುದಿಲ್ಲ. ಇವರ ಜೀವಮಾನ ಮಾಡದಲ್ಲಿ ಮಾಡದಂತ ಅನುದಾನಗಳು ನಮಗೆ ಪುತ್ತೂರಿಗೆ ಬರ್ತದೆ. ಹಂತ ಹಂತವಾಗಿ ಬರುವಂತ ಇದು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಇರ್ಬೋದು, ಇವತ್ತು ಬೇರೆ ಬೇರೆ ಮೆಡಿಕಲ್ ಕಾಲೇಜಿಗೆ ಪಕ್ಷಾತೀತವಾಗಿ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ನಮ್ಮನ್ನು ಈ ಹಂತಕ್ಕೆ ಅದನ್ನು ಭರಿಸುವ ರೀತಿ ಮಾಡಿದ ಅಶೋಕ್ ರೈ ಒಬ್ಬರದೇ ಆ ಇದರಲ್ಲಿ ಸಮ ಇಲ್ಲ, ಎಲ್ಲರದು ನಮ್ಮನ್ನು ಈಗ ನಾಯಕರು ನಮ್ಮ ಹತ್ರ ವೇದಿಕೆಯಲ್ಲಿ ಕೂತ್ಕೊಂಡಾಗ ಹೇಳ್ತಾರೆ, ಅಶೋಕ್ ರೈ ಅವರು ಮೆಡಿಕಲ್ ಕಾಲೇಜ್ ಮಾಡಿಯೇ ಮಾಡ್ತಾರೆ, ನಾವು ಮಾಡಿಯೇ ಮಾಡ್ತೀವಿ ಅಂತ ಹೇಳಿ. ನನಗೂ ಕೂಡ ನಿದ್ದೆಯಲ್ಲಿ ಕೂಡ ಬರ್ತಾ ಇತ್ತು, ಒಮ್ಮೆ ಮೆಡಿಕಲ್ ಕಾಲೇಜ್ ಆದ್ರೆ ನಾನು ಈ ವರ್ಷದ ಬಜೆಟ್ ಅಲ್ಲಿ ಬಳಸಿದ್ರೆ ನಾನು ಯಾವತ್ತು ಬೆಳಿಗ್ಗೆ ಎದ್ದು ಶ್ಲೋಕ ಹೋಗ್ಕೊಂಡು ನಾನು ನಂಬಿರುವಂತ ದೇವರ ಹತ್ರ ಪ್ರಾರ್ಥನೆ ಮಾಡೋದು ಅದನ್ನೇ, ಮೆಡಿಕಲ್ ಕಾಲೇಜ್ ಕೊಡಿ ದೇವರೇ, ಬಜೆಟ್ ಅಲ್ಲಿ ಬರ್ಲಿ ಅಂತ ಕೇಳ್ತಾ ಇದ್ದೆ. ಇವತ್ತು ನಾವು ನಂಬಿರುವಂತಹ ದೈವ ದೇವರುಗಳನ್ನು ಕೊಡುವಂತ ಕೆಲಸಗಳು ಆಗಿದೆ. ಮುಂದಿನ ದಿವಸಗಳಲ್ಲಿ ಆಸ್ಪತ್ರೆ ಮಾಡ್ತೇವೆ, ಮೆಡಿಕಲ್ ಕಾಲೇಜ್ ಮಾಡ್ತೇವೆ, ಪುತ್ತೂರಿನ ಅಭಿವೃದ್ಧಿಯನ್ನು ಮಾಡೋದಕ್ಕೆ ತೋರಿಸಿಲ್ಲ ಅನ್ನೋ ಮಾತನ್ನು ಹೇಳುತ್ತಾ ನಿಮ್ಮೆಲ್ಲ ಸಹಕಾರ ಆಶೀರ್ವಾದಗಳು ಇರ್ಲಿ. ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದು ನಮಗೆ ಸಹಕಾರವನ್ನು ಕೊಟ್ಟ, ನಿಮ್ಮ ಸಲಹೆ ಸೂಚನೆಯನ್ನು ಕೊಟ್ಟ, ಅದರಲ್ಲೂ ನಮ್ಮ ಜನಾರ್ದನ ಭಟ್ರು ಇವರೆಲ್ಲ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ನಿಮಗೆಲ್ಲ ಊಟದ ತಿಂಡಿಯ ಮನೆಯಲ್ಲಿ ವ್ಯವಸ್ಥೆಗಳೆಲ್ಲ ಮಾಡಿದ್ದಾರೆ. ಇಲ್ಲಿ ಕರೆ ಮಾಡುವಾಗ ಹೇಳಿದ್ರು, ಪೂರ ಏನು ಮಲ್ಪೆ ಈ ರೀತಿ ಮಾಡ್ತಾರಂತ ಎಂಕಲ್ನ ಸೇವೆಯನ್ನು ಪೂರ ಎಂಕಲ ಮಲ್ಪು. ಇದಕ್ಕೂ ಇವತ್ತಿನ ಮಾತ್ರಲ್ಲ, ಇನ್ನು ಊಟ ಹೇಳುತ್ತಾ ಎಲ್ರಿಗೂ ಅಭಿನಂದನೆ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News.